ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ಏಳನೇ ತರಗತಿಯ ಗಣಿತ ಪಠ್ಯ ಪುಸ್ತಕದ ಪಾಠವಾದಂತಹ ಘಾತಗಳು ಮತ್ತು ಘಾತಾಂಕಗಳು ಅನ್ನುವಂತಹ ಪಾಠದ ಲೆಕ್ಕಗಳನ್ನು ಬಿಡಿಸ್ತಾ ಇದ್ದೀವಿ. ಈ ಪಾಠದಲ್ಲಿ ಅಭ್ಯಾಸ ಹದಿಮೂರು ಪಾಯಿಂಟ್ ಒಂದರ ಲೆಕ್ಕಗಳನ್ನು ನಾವಿವತ್ತು ಬಿಡಿಸೋಣ. ಅದರಲ್ಲಿ ಮುಖ್ಯ ಪ್ರಶ್ನೆ ನಾಲ್ಕನೇ ಪ್ರಶ್ನೆ, ಮುಂದೆ ನೀಡಿರುವ ಪ್ರತಿಯೊಂದರಲ್ಲೂ ಎಲ್ಲಿ ಸಾಧ್ಯವೋ ಅಲ್ಲಿ ದೊಡ್ಡ ಸಂಖ್ಯೆಯನ್ನ ಗುರುತಿಸಿ ಅಂತೇಳಿ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಇದರಲ್ಲಿ ಇದು ಐದನೇ ಲೆಕ್ಕ. ಎರಡರ ಘಾತ ಹತ್ತು ಅಥವಾ ಹತ್ತರ ಘಾತ ಎರಡು, ಈ ಎರಡು ಸಂಖ್ಯೆಗಳಲ್ಲಿ ಯಾವುದು ದೊಡ್ಡದು ಅಂತೇಳಿ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಮೊದಲನೇದಾಗಿ ನಾವೇನ್ ಮಾಡ್ಬೇಕಂದ್ರೆ ಇವುಗಳ ಬೆಲೆಗಳನ್ನ ಕಂಡುಹಿಡಿಬೇಕು. ಯಾವ ರೀತಿಯಾಗಿ ಅಂದಾಗ ನೋಡಿ, ಎರಡರ ಘಾತ ಹತ್ತು, ಎರಡನ್ನ ಹತ್ತು ಸಲ ಬರ್ಕೊಂಡು ಅದನ್ನ ಗುಣಿಸ್ಬೇಕಾಗಿದೆ. ಎರಡು ಗುಣಿಸು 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 ಎರಡು. ಈಗ ಅನ್ಸೋಣ ಎರಡು ಸಲ ಇದೆ ಅಂತೇಳಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಹಾಗಾದ್ರೆ ಎಷ್ಟು ಬಂತು? ಹತ್ತು. ಈಗ ಹತ್ತು ಸಲ ಬರ್ಕೊಂಡಿದ್ದೇವೆ, ಅವುಗಳನ್ನ ಗುಣಾಕಾರ ರೂಪದಲ್ಲಿ ಬರ್ಕೊಂಡಿದ್ದೇವೆ. ಈಗ ಇವುಗಳನ್ನ ಏನ್ ಮಾಡೋಣ? ಗುಣಿಸಬೇಕಾಗಿದೆ. ನೋಡಿ, ಎರಡು ಎರಡ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ಎಂಟು ಎರಡ್ಲೆ ಹದಿನಾರು, ಹದಿನಾರು ಎರಡ್ಲೆ ಮೂವತ್ತೆರಡು, ಮೂವತ್ತೆರಡು ಎರಡ್ಲೆ ಅರವತ್ನಾಲ್ಕು, ಅರವತ್ನಾಲ್ಕು ಎರಡ್ಲೆ ನೂರ ಇಪ್ಪತ್ತೆಂಟು, ನೂರ ಇಪ್ಪತ್ತೆಂಟು ಎರಡ್ಲೆ ಎರಡ್ನೂರ ಐವತ್ತಾರು. ಈಗ ಎರಡ್ನೂರ ಐವತ್ತಾರು ಎರಡ್ಲೆ, ಹೌದಾ? ಎಷ್ಟಾಗ್ತದೆ? ಎರಡಾರ್ಲೆ ಹನ್ನೆರಡು, ಎರಡು ಐದ್ಲೆ ಹತ್ತು, ಒಂದು ಹನ್ನೊಂದು, ಎರಡು ಎರಡ್ಲೆ ನಾಲ್ಕು, ನಾಲ್ಕು ಒಂದು ಐದು. ಈಗ ಈ ಐದ್ನೂರ ಹನ್ನೆರಡನ್ನ ಮತ್ತ ಇನ್ನೊಂದ್ಸಲ ಎರಡರಿಂದ ಗುಣಿಸ್ಬೇಕಾಗಿದೆ. ಎರಡು ಎರಡ್ಲೆ ನಾಲ್ಕು, ಎರಡು ಒಂದ್ಲೆ ಎರಡು, ಎರಡು ಐದ್ಲೆ ಹತ್ತು, ಹೌದಾ? ಎರಡರ ಘಾತ ಹತ್ತು, ಎರಡರ ಘಾತ ಹತ್ತು is equal to ಒಂದು ಸಾವಿರದ ಇಪ್ಪತ್ನಾಲ್ಕು, ಹೌದಾ? ಹಾಗಾದ್ರೆ ಆ, ಈ ಇದರ ಬೆಲೆ ಎಷ್ಟಾಯ್ತು? ಒಂದು ಸಾವಿರದ ಇಪ್ಪತ್ನಾಲ್ಕು ಅಂತೇಳಿ ನಾವು ಆ, ಈ ರೀತಿ ಗುಣಾಕಾರ ಮಾಡಿ ಕಂಡುಹಿಡಿದಿದ್ದೀವಿ. ಇನ್ನು ಹತ್ತರ ಘಾತ ಎರಡರ ಬೆಲೆಯನ್ನ ಕಂಡುಹಿಡಿಯೋಣ. ಹತ್ತರ ಘಾತ ಎರಡು, ಹತ್ತರ ಘಾತ ಎರಡು ಅಂದ್ರೆ ಹತ್ತನೇ ಎರಡು ಸಲ ಬರ್ಕೋಬೇಕು ಅಷ್ಟೇ. ಹತ್ತು ಗುಣಿಸು ಹತ್ತು. ಹಾಗಾದ್ರೆ ಹತ್ತು ಹತ್ತಲೇ ಎಷ್ಟು?
ಒಂದು ನೂರು. ಹತ್ತತ್ಲೆ ಎಷ್ಟು? ಒಂದು ನೂರು ಆಯ್ತು. ಹಾಗಾದ್ರೆ ಹತ್ತರ ಘಾತ ಎರಡು ಅಂದಾಗ ಒಂದು ನೂರು ಆಯ್ತು. ನೋಡಿ, ಈ ಘಾತಾಂಕದ ಬೆಲೆ ಒಂದ್ ಸಾವಿರದ ಇಪ್ಪತ್ನಾಲ್ಕು ಆಯ್ತು, ಇದು ಒಂದ್ ನೂರು ಆಯ್ತು. ಹಾಗಾದ್ರೆ ಇವುಗಳಲ್ಲಿ ಯಾವುದು ದೊಡ್ಡದು? ಇದು ದೊಡ್ಡದು, ಹೌದಾ? ಎರಡರ ಘಾತ ಹತ್ತು. ಆದ್ದರಿಂದ ದೊಡ್ಡ ಸಂಖ್ಯೆ ಎಷ್ಟು? ಎರಡರ ಘಾತಾಂಕ ಹತ್ತು. ಎರಡರ ಘಾತ ಹತ್ತು ಅಂತೇಳಿ ಈ ರೀತಿಯಲ್ಲಿ ನಾವು ಬರಿತಾ ಇದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.